ಮ್ಯಾಕ್ಸ್ಗೆ ತನ್ನ ತಾತನೊಂದಿಗೆ ಹೈಕಿಂಗ್ಗೆ ಹೋಗೋದು ಅಂದರೆ ಬಹಳ ಇಷ್ಟ. ಪ್ರತಿ ವಾರಾಂತ್ಯವೂ ಅವರು ತಮ್ಮ ಮನೆಯ ಹತ್ತಿರದ ಬೆಟ್ಟಗಳನ್ನು ಹತ್ತುತ್ತಿದ್ದರು. ಒಂದು ದಿನ ಅವರು ಹತ್ತುವ ದಾರಿಯ ಮುಂದೆಯೇ ಒಂದು ದೊಡ್ಡ ಪರ್ವತ ನಿಂತಿತ್ತು. ಮ್ಯಾಕ್ಸ್ ಕೋಪದಿಂದ ಹೇಳಿದ, ಈ ಪರ್ವತ ಇಲ್ಲದಿದ್ದರೆ ನಾವು ಸುಲಭವಾಗಿ ಹತ್ತಬಹುದಿತ್ತು. ತಾತ ನಗುತ್ತಾ ಹೇಳಿದರು, ಮ್ಯಾಕ್ಸ್, ಏಸು ಹೇಳಿದಂತೆ ನಿನ್ನ ನಂಬಿಕೆ ಸಾಸಿವೆ ಕಾಳಿನಷ್ಟೇ ಇದ್ದರೂ ನೀನು ಈ ಪರ್ವತಕ್ಕೆ ಸರಿ ಎನ್ನುವುದಾದರೆ ಅದು ಸರಿಯುತ್ತದೆ. ಆ ಮಾತು ಮ್ಯಾಕ್ಸ್ನನ್ನು ಆಲೋಚಿಸುವಂತೆ ಮಾಡಿತು. ಆ ರಾತ್ರಿ ಮ್ಯಾಕ್ಸ್ ಬೈಬಲ್ ತೆಗೆದುಕೊಂಡು ಓದಿದನು. ಅವನ ತಾತ ಹೇಳಿದ ಮಾತು ನಿಜವಾಗಿಯೂ ಅಲ್ಲಿ ಬರೆದಿತ್ತು. ನೀವು ಸಾಸಿವೆ ಕಾಳಷ್ಟು ನಂಬಿಕೆ ಹೊಂದಿದರೆ ಈ ಪರ್ವತಕ್ಕೂ ಇಲ್ಲಿಂದ ಹೋಗು ಅನ್ನುತ್ತೀರಿ, ಅದು ಹೋಗುತ್ತದೆ. ಮುರುಸಿದ ಹೃದಯದಿಂದ ಮ್ಯಾಕ್ಸ್ ಪ್ರಾರ್ಥಿಸಿದ, ದೇವರೇ, ಈ ಪರ್ವತವು ಸರಿಯಲಿ ಎಂದು ನಂಬುತ್ತೇನೆ. ದಿನಗಳು ಕಳೆದರೂ ಪರ್ವತ ಅಲ್ಲಿಯೇ ಇದ್ದಂತೆ ಇತ್ತು. ಆದರೆ ಮ್ಯಾಕ್ಸ್ ನಂಬಿಕೆ ಬಿಟ್ಟು ಬಿಡಲಿಲ್ಲ. ಅವನು ಪ್ರತಿದಿನ ಪ್ರಾರ್ಥಿಸುತ್ತಿದ್ದ, ಓದುತ್ತಿದ್ದ, ದಾರಿಗಳನ್ನು ಹುಡುಕುತ್ತಿದ್ದ, ಸಣ್ಣ ಹಾದಿಗಳನ್ನು ತಾನೇ ತೆಗೆಯುತ್ತಿದ್ದ. ವಾರಗಳು ತಿಂಗಳುಗಳಾದವು. ಒಂದು ದಿನ ಹೊಸದಾಗಿ ನಿರ್ಮಾಣವಾದ ರಸ್ತೆ ಪರ್ವತದ ಸುತ್ತಮುತ್ತ ಸುಂದರವಾಗಿ, ಸುರಕ್ಷಿತವಾಗಿ, ಮುಕ್ತವಾಗಿ ತೆರೆದುಕೊಂಡಿತ್ತು. ಮ್ಯಾಕ್ಸ್ ನಸುನಗುತ್ತಾ ಹೇಳಿದ, ಪರ್ವತ ಸರಿದು ಹೋಗಿಲ್ಲ, ಆದರೆ ನನ್ನ ನಂಬಿಕೆ ಹೊಸ ದಾರಿಯನ್ನು ನಿರ್ಮಿಸಿದೆ ಎಂದು. ದೇವರು ಯಾವಾಗಲೂ ಅಡೆತಡೆಯನ್ನು ತೆಗೆದುಹಾಕುವುದಿಲ್ಲ, ಆದರೆ ನಂಬಿಕೆ ನಮಗೆ ಅದನ್ನು ಜಯಿಸಲು ಶಕ್ತಿ ನೀಡುತ್ತದೆ. ಇದು ನಿಮ್ಮ ಮಕ್ಕಳಿಗೆ ದೇವರ ಪ್ರೀತಿಯನ್ನು ತೋರಿಸಲು ಸತ್ಯಕಥೆಗಳನ್ನು ಒಳಗೊಂಡಿದೆ. ಧಾರ್ಮಿಕ ಪ್ರೇರಣಾದಾಯಕ ಬೈಬಲ್ ಕಥೆಗಳು ಇಲ್ಲಿಯೇ ಸಿಗುತ್ತವೆ. Bible ನೀತಿ ಕಥೆಗಳು ಯೂಟ್ಯೂಬ್ ಚಾನೆಲ್ನಲ್ಲಿ ನನ್ನ ಜೊತೆ ಸಂಪರ್ಕದಲ್ಲಿರಿ. ಪ್ರತಿ ವಾರ ಹೊಸ ಕತೆ, ಹೊಸ ಸಂದೇಶದಿಂದ ದೇವರ ದಾರಿಯಲ್ಲಿ ನಡೆಯೋಕೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ ಮತ್ತು ನಿಮ್ಮ ಸ್ನೇಹಿತರಿಗೂ ಹಂಚಿಕೊಳ್ಳಿ.